ನಮಸ್ತೆ ಸ್ನೇಹಿತರೆ, HNC ಲೈವ್ಗೆ ಸ್ವಾಗತ. ದಯಮಾಡಿ HNC ಲೈವನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಎಲ್ರಿಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೇಳಿ. ಮೋದಿಜಿ ತುಂಬ ಒಳ್ಳೆಯವರಾಗಬೇಡಿ. ಇದರಿಂದ ನೀವೊಬ್ಬರೇ ನೋವು ಅನುಭವಿಸೋದಲ್ಲ, ಇಡೀ ರಾಷ್ಟ್ರ ನೋವು ಅನುಭವಿಸ್ಬೇಕಾಗತ್ತೆ. ರಾಹುಲ್ ಗಾಂಧಿಯ ಹುಚ್ಚಾಟ ನೋಡಿದ್ವಿ ಪಾರ್ಲಿಮೆಂಟಲ್ಲಿ. ನಾನು ಪಪ್ಪು ಅಂತ ಹೇಳ್ಕೊಂಡಿರೋ ವ್ಯಕ್ತಿಯವರು, ಆದರೆ ಇವತ್ತು ಅವ್ರು ನಿಂತಿರ್ತಕ್ಕಂಥ ಸ್ಥಾನ ವಿರೋಧ ಪಕ್ಷದ ನಾಯಕನ ಸ್ಥಾನ. ಯಾವ ಸ್ಥಾನವನ್ನು ಮೊರಾರ್ಜಿ ದೇಸಾಯಿ ಅವರು, ಅಟಲ್ ಬಿಹಾರಿ ವಾಜಪೇಯಿ ಅವರು, VP Singh ಅವರು, ಚಂದ್ರಶೇಖರ್ ಅವರು, ಇಂಥ ಮಹಾನುಭಾವರುಗಳು ನಿರ್ವಹಿಸಿದರು. ಅಂತಹ ಪವಿತ್ರ ಜಾಗದಲ್ಲಿ ಈ ರಾಹುಲ್ ಗಾಂಧಿ ಬಂದು ಕೂತಿದ್ದಾರೆ. ಇವ್ರ ಹುಚ್ಚಾಟಕ್ಕೆ ಇಂಬು ಕೊಟ್ಟಿದ್ದು ಒಂದು 10-15 ಸೀಟ್ ಜಾಸ್ತಿ ಬಂದಿರೋದು. ಇನ್ನು ಇಡೀ 5 ವರ್ಷ ಪೂರ್ತಿ ಇದೇ ನಡೆಯುತ್ತೆ ಪಾರ್ಲಿಮೆಂಟಲ್ಲಿ. ಆಚೆ ಕಡೆಗೆ ಮೋದಿಯವ್ರನ್ನ ವಿರೋಧ ಮಾಡೋದು, ವಿರೋಧ ಮಾಡೋದು, ವಿರೋಧ ಮಾಡೋದು. ನೋಡಿ, ರಾಹುಲ್ ಗಾಂಧಿ ಸುಮಾರು 25 ವರ್ಷದಿಂದ ರಾಜಕಾರಣದಲ್ಲಿದ್ದಾರೆ ರೀ. ಇವರ ಕಾಂಟ್ರಿಬ್ಯೂಷನ್ ಏನು ಪಾರ್ಟಿಗೆ, ಕಾಂಟ್ರಿಬ್ಯೂಷನ್ ಏನು ದೇಶಕ್ಕೆ? ಝೀರೋ. ಇವ್ರು ಸುತ್ತಮುತ್ತ ಇರೋರು ಎಂಥವ್ರು? ರಾಹುಲ್ ಗಾಂಧಿಗೆ ಸ್ವಂತ ಬುದ್ಧಿ ಇಲ್ಲ, ಆದರೆ ಇವ್ರಿಗೆ ತಲೆ ಕೆಡಿಸೋರು ಯಾರು? ಇದೇ ಲೆಫ್ಟಿಸ್ಟ್ ಪತ್ರಕರ್ತರುಗಳು, ಈ ಜೈರಾಮ್ ರಮೇಶ್ ಅಂತವರು. ಅವರಿಗೆ ತಾಕತ್ತೇ ಇಲ್ಲ ಎಲೆಕ್ಷನಲ್ಲಿ ನಿಂತ್ಕೊಂಡು ಗೆಲ್ಲೋದಕ್ಕೆ, ಯಾವತ್ತೂ ಬ್ಯಾಕ್ಡೋರ್ ಎಂಟ್ರಿ ಇಂಥವ್ರು. ಇನ್ನು ಕನ್ಹಯ್ಯ ಕುಮಾರ್ ಅಂತವ್ರು ಯಾವ ರಾಜ್ಯದಲ್ಲಿ ನಿಂತರೂ ಸೋಲ್ತಾರೆ. ಬಿಹಾರಲ್ಲಿ ನಿಂತರೂ ಸೋತರು, ಬಂದು ಡೆಲ್ಲಿಲಿ ಟಿಕೆಟ್ ಕೊಟ್ಟರು ಅಲ್ಲೂ ಸೋತರು. ಇಂತಹ ಟುಕಡೆ ಟುಕಡೆ ಗ್ಯಾಂಗ್ನ ಕನ್ಹಯ್ಯ ಕುಮಾರ್ನಂಥವ್ರು, ಇಂಥವರೆಲ್ಲ ಇವ್ರ ತಲೆ ಒಳಗಡೆಗೆ ಏನು ತುಂಬ್ತಾರೆ ಅಂತ ಹೇಳಿದ್ರೆ, ರಾಹುಲ್ ಗಾಂಧಿ ಎಲೆಕ್ಷನ್ ನೀನು ಗೆದ್ಬಿಟ್ಟಿದೆಯಾ ಅಂಥೇಳಿ. ಕಂಟಿನ್ಯೂಸ್ ಆಗಿ ಮೂರನೇ ಬಾರಿ 100 ಸೀಟ್ ತಗೊಳ್ಳೋದಕ್ಕೆ ಯೋಗ್ಯತೆ ಇಲ್ಲ. ಮೂರೂ ಚುನಾವಣೆ ಸೇರಿದ್ರೂ 200 ಸೀಟ್ ಆಗಲ್ಲ. ಇವರು 240 ಸೀಟ್ ಗೆದ್ದಿರ್ತಕ್ಕಂತಹ ಮೋದಿಯವ್ರನ್ನ ಸೋತಿದ್ದೀರಿ ಅಂತ ಹೇಳ್ತಾರೆ. ಕಾಂಗ್ರೆಸ್ ಪಾಡೇನಾಗಿದೆ ರಾಹುಲ್ ಗಾಂಧಿ ಕೆಳಗಡೆಗೆ ನೋಡಿ. ಅಮೇರಿಕಾದಲ್ಲಿ ಅಧ್ಯಕ್ಷೀಯ ಚುನಾವಣೆ ನಡೀತಾ ಇದೆ. ಅಲ್ಲಿ ಈ ಪ್ರೆಸಿಡೆನ್ಷಿಯಲ್ ಕ್ಯಾಂಡಿಡೇಟ್ಸ್ಗೆ ಒಂದು ಡಿಬೇಟ್ ನಡೆಯುತ್ತೆ. ಇನ್ನು ಫಸ್ಟ್ ಡಿಬೇಟ್ ಆಗಿರೋದು ಮೊನ್ನೆ. ಮೊದಲನೇ ಡಿಬೇಟಲ್ಲಿ ಟ್ರಂಪ್ ಗೆದ್ದರು, ಬೈಡನ್ನುಗೆ ದೊಡ್ಡ ಹಿನ್ನೆಲೆ ಆಯಿತು. ಜಸ್ಟ್ ಒಂದು ಡಿಬೇಟ್ ಸೋತಿದ್ದಕ್ಕೇ ಅವರ ಡೆಮೊಕ್ರೆಟಿಕ್ ಪಕ್ಷ ಬೈಡನ್ನು ಈ ಸರಿ ನಿಲ್ಲಬಾರ್ದು, ವಿಡ್ರಾ ಮಾಡಬೇಕು, ಅವರಿಗೆ ಸಾಮರ್ಥ್ಯ ಇಲ್ಲ ಅಧ್ಯಕ್ಷರಾಗೋದಕ್ಕೆ ಅಂತೇಳಿ ಡಿಸಿಷನ್ ತೊಗೊಂಡ್ಬಿಡ್ತು. ಕೇವಲ ಒಂದು ಡಿಬೇಟ್ ಸೋತಿದ್ದಕ್ಕೆ. ಈ ರಾಹುಲ್ ಗಾಂಧಿ ಮಹಾನುಭಾವ, ಇವರ ನೇತೃತ್ವದಲ್ಲಿ 55 ಚುನಾವಣೆಗಳನ್ನ ಸೋತಿದೆ ಕಾಂಗ್ರೆಸ್ಸು. ಸ್ಟಿಲ್ ಅವರೇ ಪರಮೋಚ್ಚ ನಾಯಕ. ಜೊತೆಗೆ ಪಾರ್ಲಿಮೆಂಟಲ್ಲಿ ಅವರ ರಕ್ತದಲ್ಲೇ ಹರಿತಾ ಇರ್ತಕ್ಕಂತಹ ಹಿಂದೂ ದ್ವೇಷವನ್ನು ಹಿಂದೂಗಳ ಬಗ್ಗೆ ಇರ್ತಕ್ಕಂಥ ವಿಷವನ್ನು ಕಕ್ತಾ ಹೋದರು. ಹಿಂದೂಗಳು ಒಂದೆಲ್ಲ ಬಿಡಿ, ಎಲ್ಲರಿಗೂ ಅವಮಾನ ಮಾಡಿದ್ರು ನೆನ್ನೆ. ಅದೇನ್ರಿ ಆ ಫೋಟೋಗಳನ್ನ ಇಟ್ಕೊಂಬರೋದು? ಯಾವ ಶಿವನನ್ನು ನಾವು ಆರಾಧ್ಯ ದೈವ ಅಂತೇಳಿ ಗರ್ಭಗುಡಿಲಿ ಇಟ್ಕೊಂಡು ಪೂಜೆ ಮಾಡ್ತೀವಿ, ಅವ್ರದ್ದು ಫೋಟೋ ಇಟ್ಕೊಂಬಂದು ಟೇಬಲ್ ಮೇಲೆ ಬಿಸಾಕಿದ್ದು, ಗುರುನಾನಕ್ ಅವ್ರದ್ದು ಟೇಬಲ್ ಮೇಲೆ ಬಿದ್ದಿತ್ತು. ಅಪ್ಪಪ್ಪ ಇಸ್ಲಾಂ ಧರ್ಮದವ್ರದ್ದು ಅವರಲ್ಲಿ ಮೂರ್ತಿ ಪೂಜೆನೇ ಇಲ್ಲ, ಅವ್ರದ್ದು ಒಂದು ಫೋಟೋ ತಗೊಂಬಂದು ಅಲ್ಲಿ ಹಾಕವ್ರೆ, ಜೀಸಸ್ದು ಫೋಟೋ ತಂದು ಹಾಕವ್ರೆ. ಎಲ್ಲ ದೇವ್ರಿಗೂ ಅವಮಾನ. ಶಿವನ ಬಗ್ಗೆ ಮಾತಾಡ್ತಾರೆ, ಶಿವ ತ್ರಿಶೂಲವನ್ನು ತೆಗೆದು ನೆಲಕ್ಕೆ ಎಸ್ಬಿಟ್ಟಿದ್ದಾರೆ, ಶಾಂತಿಪ್ರಿಯ ಆಗ್ಬಿಟ್ಟಿದ್ದಾರೆ ಅಂತೇಳಿ. ಅರೆ ರೇ, ಶಿವನ ಕರ್ತವ್ಯವೇ ಲಯ. ಇನ್ನು ಗುರುನಾನಕ್ ಅವ್ರದ್ದು ಯಾವ ರಾಕ್ಷಸಿ ಪಕ್ಷ 3000 ಸಿಖ್ಖರ ಕಗ್ಗೊಲೆ ಮಾಡಿತ್ತು, ಆ ರಕ್ತ ಅಂಟಿರ್ತಕ್ಕಂಥ ಕೈಯಲ್ಲಿ ಗುರುನಾನಕರ ಫೋಟೋ ಇಟ್ಕೊಂಡಿದ್ದೀ ಈ ಮನುಷ್ಯ. ಮತ್ತು ಮೂರ್ತಿ ಪೂಜೆ ಮತ್ತು ಫೋಟೋ ಪೂಜೆಗಳನ್ನೇ ದೂರ ಇಟ್ಟಿರ್ತಕ್ಕಂಥ ಇಸ್ಲಾಂ ಧರ್ಮದ ಫೋಟೋ ತಗೊಂಬಂದು ಅದನ್ನು ಪ್ರದರ್ಶನ, ಅದು ಮುದ್ರಾ ಬೇರೆ ಇದೆಯಂತೆ ಅದರೊಳಗಡೆಗೆ. ಯಾವ ಇಸ್ಲಾಂ ಮುದ್ರಾವನ್ನು ನಂಬುತ್ತೆ? ಜೀಸಸ್ನು ಅಭಯ ಮುದ್ರೆ ಅಂತೆ. ಹಿಂದೂ ಧರ್ಮದ ಮೇಲೆ ಏನೇನು ವಿಷ ಕರೆದ್ರು? ಯಾರು ಹಿಂದೂ ಅಂತ ಅಂತಾರೋ ಅವರೆಲ್ಲರೂ ಹಿಂಸಾವಾದಿಗಳು, ಸುಳ್ಳು ಮಾತಾಡೋರು, ಘರ್ಷಣೆ ಮಾಡ್ತಕ್ಕಂಥವ್ರು. ಆಮೇಲೆ ಸಮಜಾಯಿಷಿ ಕೊಡ್ತೀರಾ, ನಾನು BJPಗೆ ಹೇಳ್ದೆ RSSಗೆ ಅಂತ ನಾಚಿಕೆ ಆಗೋದಿಲ್ವಾ? ಏನಂತ ಮಾತಾಡಿದ್ರಿ ಫ್ಲೋರಲ್ಲಿ? ಯಾರು ಹಿಂದೂ ಅಂತ ಹೇಳ್ತಾರೋ ಅಲ್ಲಿ ಯಾವ ಪಕ್ಷದ ವಿಚಾರವೂ ಬರಲಿಲ್ಲ, ಯಾವ ಸಂಸ್ಥೆಯ ವಿಚಾರವೂ ಬರಲಿಲ್ಲ. ಯಾರು ಹಿಂದೂ ಅಂತ ಹೇಳ್ತಾರೋ ಅವರೆಲ್ಲರೂ ಹಿಂಸಾವಾದಿಗಳು. ಅರೆ ನಾನು ಹಿಂದೂ, ಪ್ರತಿಯೊಬ್ಬರು ಹಿಂದೂಗಳು, ಎಲ್ಲ ಹಿಂದೂಗಳು ಹಿಂಸಾವಾದಿಗಳ? ನಿಮಗೆ ದಮ್ಮು ತಾಕತ್ತಿದ್ರೆ ಇನ್ನೊಂದು ಧರ್ಮದ ಬಗ್ಗೆ ಮಾತಾಡಬೇಕಾಗಿತ್ತು. ಈ ರೀತಿ ಹಿಂದೂಗಳ ಬಗ್ಗೆ ಇರ್ತಕ್ಕಂತಹ ಏನು ವಿಷಯವನ್ನು ಕಕ್ಕೋದಕ್ಕೆ ನಿಮಗೆ ಪಾರ್ಲಿಮೆಂಟ್ ಒಂದು ಸ್ಥಾನ ಮಾಡ್ಕೊಂಡಿದ್ದೀರಾ ನೀವು ಅದನ್ನು. ಇವರು ವಂಶನೇ ಅಂಥದ್ದು, ಆಕ್ಸಿಡೆಂಟಲ್ ಹಿಂದೂಗಳು ಇವರು. ಇವರು ಮುತ್ತಾತ ಜವಾಹರ್ಲಾಲ್ ನೆಹರು ಪಬ್ಲಿಕ್ಕಾಗಿ ಹೇಳಿದರು, ನಾನು ಸಂಸ್ಕೃತಿಯಿಂದ ಬ್ರಿಟಿಷು, ಆಚರಣೆಯಿಂದ ಮುಸ್ಲಿಮು, ಹುಟ್ಟಬೇಕಾದ್ರೆ ಮಾತ್ರ ಏನೋ ಆಕ್ಸಿಡೆಂಟಲ್ ಆಗಿ ಹಿಂದೂ ಆಗಿ ಹುಟ್ಬಿಟ್ಟಿದ್ದೀನಿ ಅಂತ ಹೇಳಿ. ಇವ್ರ ತಂದೆ ರಾಜೀವ್ ಗಾಂಧಿ I am a Parsi ಅಂತ ಹೇಳಿದ್ರು, ನಾನು ಹಿಂದೂ ಅಲ್ಲ ಅಂತ ಹೇಳಿ. ಇಂತಹ ಬೆರಕೆ ವಂಶ ಇದು. ರಾಹುಲ್ ಗಾಂಧಿಯವರ 1/4 DNA ಮಾತ್ರ ಹಿಂದೂ. ಇವರಮ್ಮ ಪ್ರಾಕ್ಟೀಸಿಂಗ್ ಕ್ಯಾಥೋಲಿಕ್ ಕ್ರಿಶ್ಚಿಯನ್ನು, ತಂದೆ ಪಾರ್ಸಿ, ಮುತ್ತಾತ ಆಕ್ಸಿಡೆಂಟಲ್ ಹಿಂದೂ, ತಾತ ಪಾರ್ಸಿ. ಇಂತಹ ವಂಶದಲ್ಲಿ ಹುಟ್ಟಿರೋರು ಕಾಲ್ಭಾಗ ಮಾತ್ರ ಹಿಂದೂಗಳು ನನ್ನ ಹಿಂದೂ ಧರ್ಮದ ಬಗ್ಗೆ ಮಾತಾಡ್ತಾರೆ. ಇದು ಕೇವಲ ರಾಹುಲ್ ಗಾಂಧಿದಷ್ಟೇ ಪ್ರಾಬ್ಲಮ್ ಅಲ್ಲ, ಇಡೀ ಕಾಂಗ್ರೆಸ್ಸೇ ಆಗೋಗಿದೆ. ಈ ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ಮಗ ಪ್ರಿಯಾಂಕ ಖರ್ಗೆ ಒಬ್ಬ ರೆಸ್ಪಾನ್ಸಿಬಲ್ ಮಿನಿಸ್ಟರ್ ಕರ್ನಾಟಕ ಗೌರ್ಮೆಂಟಲ್ಲಿ, ಈ ಸನಾತನ ಧರ್ಮವನ್ನು ಮೂಲವಾಗಿ ಕಿತ್ತಾಕಬೇಕು ಅಂತ ಹೇಳ್ತಾರೆ. ಇವ್ರದ್ದು ಇನ್ನೊಬ್ಬ ಸಚಿವ ಹಿಂದೂ ಅಂದರೆ ಅಸಹ್ಯದ ಪದ ಅಂತ ಹೇಳ್ತಾರೆ. ಇವರ ಅಂಗಪಕ್ಷ DMK Hindu ಧರ್ಮ ಅಂತ ಹೇಳಿದಂಥ ಡೆಂಗ್ಯೂ ರೀತಿ ಅದನ್ನು ಹೊಡೆದಾಕಬೇಕು ಅಂತ ಹೇಳ್ತಾರೆ. ನೀವು ಅದನ್ನು ಕನ್ಸೋದಿಲ್ಲ, ಅವ್ರ ಜೊತೆ ನಿಂತ್ಕೊಂತೀರಿ. ಇದೇ ಪಕ್ಷ ರಾಮ ಇಲ್ವೇ ಇಲ್ಲ ಅಂತೇಳಿ ಸುಪ್ರೀಂ ಕೋರ್ಟಲ್ಲಿ ಅಫಿಡವಿಟ್ ಹಾಕುತ್ತೆ. ರಾಮ ಮಂದಿರ ನಿರ್ಮಾಣ ಆಗಲೇಬಾರ್ದು ಅಯೋಧ್ಯದಲ್ಲಿ ಅಂತೇಳಿ 21 ಜನ ಅಡ್ವೊಕೇಟ್ಗಳನ್ನ ಹಿಡಿಯುತ್ತೆ ಸುಪ್ರೀಂ ಕೋರ್ಟ್ಗೆ. ಇವತ್ತು ರಾಮ ಮಂದಿರ ನಿರ್ಮಾಣ ಆಗಿದೆ. ಏನು ಬರ್ತಿದೆ ನಿಮ್ಮ ಬಾಯಲ್ಲಿ, ಅಖಿಲೇಶ್ ಯಾದವ್ ಬಾಯಲ್ಲಿ? ಏನಂತಾರೆ ಅಖಿಲೇಶು? ಅಲ್ಲಿ ಯಾರೋ ಒಬ್ಬ ಗೆದ್ದಿದ್ದಾನೆ ಇದರಲ್ಲಿ ಅಯೋಧ್ಯದಲ್ಲಿ, ಫೈಜಾಬಾದಲ್ಲಿ, ಅವಧೇಶ್ ಪಾಸಿ ಅಂತೇಳಿ.
ಅಯೋಧ್ಯೆಯ ರಾಜ ಅವಧೇಶ್ ಪಾಸಿ ಅಂತೆ, ಶ್ರೀರಾಮ ಅಲ್ಲಂತೆ. ಇದು ಅಖಿಲೇಶ್ ಯಾದವ್ ವಾಚ. ಎಷ್ಟು ಹಿಂದೂ ದ್ವೇಷ. ಇದೇ ರಾಹುಲ್ ಗಾಂಧಿ ದೇವಸ್ಥಾನಕ್ಕೆ ಹೋಗ್ತಕ್ಕಂಥ ಹುಡುಗರು ಹುಡುಗಿರು ನೋಡೋಕೆ ಹೋಗ್ತಾರೆ, ಚಪ್ಪಲಿ ಕದಿಯೋಕೆ ಹೋಗ್ತಾರೆ ಅಂತ ಹೇಳಿದರು. ತಾಕತ್ತಿದೆಯಾ ಮುಸ್ಲಿಮರ ಬಗ್ಗೆ ಈ ರೀತಿ ಮಾತಾಡೋದಕ್ಕೆ ನಿಮಗೆ? ಬಾಯ್ ಬಿಟ್ಟರೆ ಸುಳ್ಳು, ಬಾಯ್ ಬಿಟ್ಟರೆ ಸುಳ್ಳು, ಪಾರ್ಲಿಮೆಂಟಲ್ಲೂ ಸುಳ್ಳು, ಆಚೆ ಕಡೆನೂ ಸುಳ್ಳು. ನನ್ನ ಪಾರ್ಲಿಮೆಂಟಲ್ಲಿ ಅಗ್ನಿವೀರ್ ಬಗ್ಗೆ ಸುಳ್ಳು, ರೈತರ ಕಾಯ್ದೆಗಳ ಬಗ್ಗೆ ಸುಳ್ಳು, ರೈತರ ಬಗ್ಗೆ ಸುಳ್ಳು. ಸುಳ್ಳೇಳಿ ಸುಳ್ಳೇಳಿ ಕೇಸ್ಗಳಾದಾಗ ಮಾನ ಮರ್ಯಾದೆ ಇಲ್ಲದೆ ಕೋರ್ಟ್ ಮುಂದೆ ಹೋಗಿ ಕ್ಷಮೆ ಕೇಳ್ತಾರೆ, ಆದರೂ ಬುದ್ಧಿ ಬರಲ್ಲ. ಗಾಂಧಿಯನ್ನು ಕೊಂದಿದ್ದು RSS ಅವರು ಅಂತ ಹೇಳಿದ್ರು, ಕೋರ್ಟ್ ಛೀಮಾರಿ ಆಗ್ತು, ಅಲ್ಲೋ ಕ್ಷಮೆ ಕೇಳಿದ್ರು, ಬುದ್ಧಿ ಅಂತೂ ಬರಲಿಲ್ಲ. ಭಾರತ್ ಜೋಡೋ ಯಾತ್ರೆ ಮುಗಿಸ್ಕೊಂಡು ಬರ್ತಾರೆ, ಹೇಳ್ತಾರೆ ಆಗ ನನಗೆ ಕಾಶ್ಮೀರದಲ್ಲಿ ಒಬ್ಬ ಮಹಿಳೆ ಬಂದು ಹೇಳಿದ್ಲು, ಸೈನಿಕರು ಬಂದು ನಮ್ಮನ್ನು ಅತ್ಯಾಚಾರ ಮಾಡ್ತಾರೆ ಅಂತೇಳಿ. ಡೆಲ್ಲಿ ಪೊಲೀಸ್ ಬಂದು ಸಾಕ್ಷಿ ಕೇಳಿದ್ರು, ಸಾಕ್ಷಿ ಇಲ್ಲ, ಸುಳ್ಳು. ಮಣಿಪುರ ವಿಚಾರದಲ್ಲಿ ಸುಳ್ಳು, ಅಟಲ್ ಸೇತುವೆ ಬಿದ್ದೋಗಿದೆ ಅಂತ ಸುಳ್ಳು. ಒಂದೊಂದ್ಸರಿ ಅನ್ಸ್ಬಿಡುತ್ತೆ BJP ಏನು ಮಾಡ್ತಿದೆ ಅಂತ ಹೇಳಿ. ಬಾಯಿ ತೆಗೆದ್ರೆ 100 ಸುಳ್ಳು ಹೇಳ್ತಾರಲ್ಲ, 100 ಸುಳ್ಳಿಗೆ 800 ಕಂಪ್ಲೇಂಟ್ ಹಾಕಿ, 800 ಕೇಸ್ಗಳು ಜಡೀರಿ, ದಿನ ಹೋಗಿ ಒದ್ದಾಡ್ಲಿಕ್ಕೆ ಕೋರ್ಟಲ್ಲಿ. ಮೋದಿಜಿ ಕರ್ನಾಟಕದಲ್ಲಿ ಬಂದು ನೋಡಿ, ಅವ್ರ ಅಗ್ನೆಸ್ಟಾಗಿ ಒಂದು ಸಣ್ಣ ಟ್ವೀಟ್ ಮಾಡಿದ್ರೆ ಜೈಲು, ಒಂದು ಮಾತಾಡಿದ್ರೆ ಜೈಲು. ಆದರೆ ಈ ದ್ರೋಹಿಗಳು ರಾಜಾರೋಷವಾಗಿ ಹೇಳ್ಕೊಂಡು ಓಡಾಡ್ತಿರ್ತಾರೆ, ಅವ್ರ ಮೇಲೆ ಯಾವುದೇ ಕ್ರಮನೇ ಇಲ್ಲ. ಆ ಓವೈಸಿ ಹುಳ ಪಾರ್ಲಿಮೆಂಟಲ್ಲಿ ಜೈ ಪ್ಯಾಲೆಸ್ಟೈನ್ ಅಂತಾನೆ, ಏನು ಕ್ರಮ ತಗೊಂತು ಸದನ ಅವ್ರ ಮೇಲೆ? ರಾಹುಲ್ ಗಾಂಧಿ ಬಾಯಿಗೆ ಬಂದಾಗ ಮಾತಾಡ್ತಾರೆ, ಬರ್ತಿದ್ದಂಗೆ ಹೇಳ್ತಾರೆ, ರಾಜನಾಥ್ ಸಿಂಗ್ ನನ್ನ ನೋಡಿ ಸ್ಮೈಲ್ ಕೊಟ್ಟರು, modi ಗುಮ್ಮಾಗಿ ಕೂತಿದ್ರು, ನನ್ನ ಕಡೆ ನೋಡಲೇ ಇಲ್ಲ. ಮತ್ತು ಸ್ಪೀಕರ್ ಚೇರ್ನೂ ಬಿಡೋದಿಲ್ಲ. ಸ್ಪೀಕರ್ಗೆ ಹೇಳ್ತಾರೆ, ನೀವು ಮೋದಿಯವ್ರ ಮುಂದೆ ತಲೆಬಾಗಿ ನಿಂತಿದ್ರಿ, ನನ್ನ ಮುಂದೆ ತಲೆ ಬಗ್ಸ್ಲಿಲ್ಲ ಅಂತೇಳಿ. ಈ ಎಲ್ಲ ಹುಚ್ಚಾಟಗಳಿಗೆ ಕಡಿವಾಣ ಹಾಕೋ ಆಗಿಲ್ವಾ ಮೋದಿಜಿ? ಎಷ್ಟು ದಿವಸ ನಾವು ಇದನ್ನು ನೋಡ್ಕೊಂಡು ಕೂತಿರಬೇಕು? ಯಾವಾಗ ನನ್ನ ಧರ್ಮದ ಬಗ್ಗೆ ಈ ರೀತಿ ಮಾತಾಡ್ತಾರೆ, ಅವಹೇಳನ ಮಾಡ್ತಾರೆ, ಈ ದೇಶದಲ್ಲಿರ್ತಕ್ಕಂತಹ ನನ್ನ ಧರ್ಮ ವಿರೋಧಿ ವಿಚ್ಛಿದ್ರ ಶಕ್ತಿಗಳಿಗೆ ಒಂದು ಇನ್ಸ್ಪಿರೇಷನ್ ಸಿಗ್ದಂಗಾಗುತ್ತೆ. ಹಿಂದೂಗಳ ಮೇಲೆ ಹಲ್ಲೆಗಳು ಶುರುವಾಗುತ್ತೆ, ಹತ್ಯೆಗಳು ಶುರುವಾಗುತ್ತೆ ಇನ್ಮೇಲೆ ಹಿಂದೂಗಳದ್ದು. ಈಗಾಗಲೇ ಕಾಣ್ತಾ ಇದ್ದೀವಿ ವೆಸ್ಟ್ ಬೆಂಗಾಲಲ್ಲಿ ಶರಿಯಾ ಕಾನೂನು ಬಂದ್ಬಿಟ್ಟಿದೆ, ಅಲ್ಲಿ ರಸ್ತೆ ರಸ್ತೆನಲ್ಲಿ ಹಲ್ಲೆಗಳು ಮಾಡ್ತಾ ಇದ್ದಾರೆ. ಉತ್ತರ ಪ್ರದೇಶದಲ್ಲಿ ದಂಗೆಗಳು ಶುರುವಾಗಿದೆ. ಇಂಥ ಕೆಲಸಗಳಿಗೆ ಬೆಂಕಿ ಹಚ್ಚೋದೇ ಈ ರಾಹುಲ್ ಗಾಂಧಿ ಅಂತವ್ರ ಕೆಲಸ. ಅವ್ರನ್ನ ಮಟ್ಟ ಹಾಕಲಿಲ್ಲ ಅಂತ ಹೇಳಿದ್ರೆ, ನಾನು ಅದಕ್ಕೆ ಆಗಲೇ ಹೇಳಿದ್ದು, ನೀವೊಬ್ಬರೇ ನೋವು ಅನುಭವಿಸೋದಲ್ಲ, ಇಡೀ ರಾಷ್ಟ್ರ ನೋವು ಅನುಭವಿಸ್ಬೇಕಾಗತ್ತೆ. ಜನ ನಿಮ್ಮನ್ನು ಗೆಲ್ಲಿಸಿ ನಿಮ್ಮ ಕೈಗೆ ರಾಜದಂಡ ಕೊಟ್ಟಿದ್ದಾರೆ ಮೋದಿಜಿ, ಪ್ರಯೋಗ ಮಾಡಿ. ಶ್ರೀರಾಮಚಂದ್ರ ಮರ್ಯಾದ ಪುರುಷೋತ್ತಮನಾಗಿದ್ದರೂ ಕೂಡ ಧರ್ಮ ಸ್ಥಾಪನೆಗೋಸ್ಕರ ಬಿಲ್ಲು ಬಾಣ ಕೈಯಲ್ಲಿಟ್ಕೊಂಡ ರಾವಣನ ಸಂಹಾರ ಮಾಡ್ದ. ಇವತ್ತು ಈ ರಾವಣರಿಗೆ ರಾಜಕೀಯವಾಗಿ ಬುದ್ಧಿ ಕಲಿಸ್ಬೇಕಾಗಿದೆ. ನೀವು ಮಾಡ್ತೀರಿ ಅಂತಕ್ಕಂಥ ನಂಬಿಕೆ ಕೂಡ ನಮಗಿದೆ. ನಮಸ್ಕಾರ.